ಮಹೇಶ್ ಶೆಟ್ಟಿ ತಿಮರೋಡಿಗೆ ಗಡಿಪಾರು ಆದೇಶವಾಗಿತ್ತಲ್ಲ, ಆದೇಶಕ್ಕೆ ಮಧ್ಯಂತರ ತಡೆಯನ್ನ ನೀಡಲಾಗಿದೆ. ನೀಡಬೇಕು ಅಂತ ಹೇಳಿ ವಾದ ಪ್ರತಿವಾದವನ್ನು ಆಲಿಸಲಾಗಿತ್ತು. ತಡೆಯಾಜ್ಞೆ ನೀಡಿ ಪ್ರತಿವಾದಿಗಳಿಗೆ ನೋಟಿಸನ್ನು ನೀಡಿದೆ ಹೈಕೋರ್ಟ್. ಮಹೇಶ್ ಶೆಟ್ಟಿ ತಿಮರೋಡಿ ಗಡಿಪಾರು ಆದೇಶಕ್ಕೆ ಮಧ್ಯಂತರ ತಡೆ ಸಿಕ್ಕಿದೆ. ತಡೆಯಾಜ್ಞೆ ನೀಡಿ ಪ್ರತಿವಾದಿಗಳಿಗೆ ನೋಟಿಸನ್ನು ನೀಡಿದೆ ಹೈಕೋರ್ಟ್. ಹೈಕೋರ್ಟ್ನಲ್ಲಿ ನೋಟಿಸ್ ನೀಡಿ ಅಕ್ಟೋಬರ್ 8ಕ್ಕೆ ವಿಚಾರಣೆಯನ್ನು ಮುಂದೂಡಿದೆ ಹೈಕೋರ್ಟ್. ರಾಜ್ಯ ಸರ್ಕಾರ, ಪುತ್ತೂರು ಉಪ ವಿಭಾಗಾಧಿಕಾರಿ, ಬಂಟ್ವಾಳ ಡಿವೈಎಸ್ಪಿ, ಬೆಳ್ತಂಗಡಿ ಇನ್ಸ್ಪೆಕ್ಟರ್ಗಳಿಗೆ ಹೈಕೋರ್ಟ್ನಿಂದ ನೋಟಿಸ್ ನೀಡಿದೆ. ತಿಮರೋಡಿ ವಿರುದ್ಧ ಬಲವಂತದ ಕ್ರಮವನ್ನು ತೆಗೆದುಕೊಳ್ಳದಂತೆ ನಿರ್ದೇಶನವನ್ನು ಕೂಡ ನೀಡಲಾಗಿದೆ. ಮಹೇಶ್ ಶೆಟ್ಟಿ ತಿಮರೋಡಿಗೆ ಹೈಕೋರ್ಟ್ನಲ್ಲಿ ತಾತ್ಕಾಲಿಕ ರಿಲೀಫ್ ಸಿಕ್ಕಿದೆ. ಅಲ್ಲಿಗೆ ಮಹೇಶ್ ಶೆಟ್ಟಿ ತಿಮರೋಡಿಗೆ ಇಲ್ಲಿಂದ ಗಡಿಪಾರಾಗಿತ್ತಲ್ಲ, ಈಗ ಅವರು ಆ ಗಡಿಯನ್ನು ಪ್ರವೇಶಿಸಬಹುದು. ಸದ್ಯಕ್ಕೆ ತಡೆಯಾಜ್ಞೆ ಸಿಕ್ಕಿದೆ, ರಿಲೀಫ್ ಸಿಕ್ಕಿದೆ. ಸೌಜನ್ಯ ಹೋರಾಟಗಾರರಿಗೆ ಇದರಿಂದ ಬಹಳ ದೊಡ್ಡ ಹಿನ್ನಡೆ ಆಗಿದೆ ಎನ್ನುವ ಮಾತಿತ್ತಲ್ಲ, ಇದೀಗ ಅವರೆಲ್ಲರಿಗೂ ಕೂಡ ಒಂದು ನಿರಾಳತೆ ತಂದು ಕೊಡಬಲ್ಲಂಥ ಆದೇಶ ಆಗಿದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಸೌಜನ್ಯ ಹೋರಾಟಗಾರರಿಗೆ ತಿಮರೋಡಿಗೆ ಯಾವಾಗ ಒಂದಾದ ಮೇಲೆ ಒಂದು, ಒಂದಾದ ಮೇಲೆ ಒಂದು ಕಾನೂನು ಸಂಕಷ್ಟಗಳು ಎದುರಾಗ್ತಾ ಇದ್ವೋ, ಆಗ ಎಲ್ಲೊಂದು ಕಡೆ ಸೌಜನ್ಯ ಹೋರಾಟಗಾರರಿಗೆ ಬಹಳ ದೊಡ್ಡ ಹಿನ್ನಡೆ ಅನ್ನುವ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇತ್ತು. ಈಗ ಸ್ವಲ್ಪ ನಿರಾಳತೆಯನ್ನು ಕಂಡುಕೊಳ್ಳಬಹುದು. ಏನೆಲ್ಲ ಅಂಶಗಳನ್ನು ಆಧರಿಸಿ ಮಾಡಲಾಗಿದೆ ಮತ್ತು ಈಗ ಪ್ರತಿವಾದಿಗಳಿಗೆ ನೋಟಿಸ್ ಕೊಡಲಾಗಿದೆಯಲ್ಲ, ಮುಂದುವರೆದಂತೆ ಏನೆಲ್ಲ ಕಾನೂನು ಕ್ರಮಗಳನ್ನು ನಾವು ನಿರೀಕ್ಷಿಸಬಹುದು ಅಂತ?
ದಶರಥ್, ಹೌದು, ಮಹೇಶ್ ಶೆಟ್ಟಿ ತಿಮರೋಡಿಗೆ ಇವತ್ತು ಬಹಳ ದೊಡ್ಡ ದಿನ ಅಂತ ಹೇಳ್ಬೋದು. ಬಹಳ ಬಿಗ್ ಡೇ ಇವತ್ತು. ಯಾಕಂದ್ರೆ ಒಂದಲ್ಲ ಎರಡು ಪ್ರಕರಣಗಳು, ಪ್ರಮುಖವಾಗಿ ಅಕ್ರಮ ಶಸ್ತ್ರಾಸ್ತ್ರಗಳನ್ನ ಕೂಡ ಹಾಕಿರುವಂತಹ ಒಂದು ಪ್ರಕರಣ ಆಗಿರ್ಬೋದು. ಇನ್ನೊಂದು ಕಡೆಯಿಂದ ಏನು ಪುತ್ತೂರು ಎಸಿ ಸ್ಟೆಲ್ಲಾ ವರ್ಗೀಸ್ ಅವರು ಅವರ ಗಡಿಪಾರಿಗೆ ಆದೇಶ ಮಾಡಿದ್ರು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಅವರ ಹೈಕೋರ್ಟ್ ಮೆಟ್ಟಿಲಿಗೆ ಏರಿದ್ರು, ಇದನ್ನ ತುರ್ತಾಗಿ ರದ್ದುಪಡಿಸಬೇಕು ಅನ್ನುವಂಥ ರೀತಿಯಲ್ಲಿ. ಹಾಗಾಗಿ ಈಗಾಗಲೇ ಸಿಎಂ ಪುನಚ ಅವರ ಪೀಠದಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವಿಚಾರಣೆಗಳು ನಡೆದಿರುವಂತಹದ್ದು. ಆ ಒಂದು ಕಲಾಪದಲ್ಲಿ ಈಗ ಕೋರ್ಟ್ ಏನ್ ಮಾಡಿದೆ ಅಂದ್ರೆ ಸದ್ಯಕ್ಕೆ ಒಂದು ತಾತ್ಕಾಲಿಕ ತಡೆಯಾಜ್ಞೆಯನ್ನ ಇವರ ಗಡಿಪಾರಿಗೆ ನೀಡಿರೋದು. ಅಂದ್ರೆ ಅಕ್ಟೋಬರ್ 8ರವರೆಗೆ ಮುಂದಿನ ವಿಚಾರಣೆಯನ್ನ ಮುಂದೂಡಲಾಗಿದೆ. ಈ ಸಂದರ್ಭದಲ್ಲಿ ಯಾವುದೇ ರೀತಿಯ ಒಂದು ಬಲವಂತದ ಕ್ರಮವನ್ನ ಅವರ ವಿರುದ್ಧ ಕೈಗೊಳ್ಳಬಾರದು, ಅಂದ್ರೆ ಒಂದು ತಡೆಯಾಜ್ಞೆಯನ್ನ ಸದ್ಯ ಈಗ ನೀಡಿರೋದು. ಮಹೇಶ್ ಶೆಟ್ಟಿ ತಿಮರೋಡಿ ಅವರ ವಿರುದ್ಧ ಸೆಪ್ಟೆಂಬರ್ 18ರಂದು ಪುತ್ತೂರು ಎಸಿ ಸ್ಟೆಲ್ಲಾ ವರ್ಗೀಸ್ ಅವರು ಈ ಒಂದು ಗಡಿಪಾರಿನ ಆದೇಶವನ್ನ ರಾಯಚೂರು ಜಿಲ್ಲೆಗೆ ಮಾಡಿದ್ರು. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ ಅವರನ್ನ ಗಡಿಪಾರು ಮಾಡಬೇಕು ಅಂತ ಆದೇಶವನ್ನ ಮಾಡಲಾಗಿತ್ತು. ಆದರೆ ಆ ಹೊತ್ತಿಗಾಗಲೇ ಅಕ್ರಮ ಶಸ್ತ್ರಾಸ್ತ್ರದ ಕೇಸ್ ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ತೀವ್ರವಾಗಿ ಬಿಗಡಾಯಿಸಿತ್ತು. ಈ ಕಾರಣಕ್ಕೋಸ್ಕರ ಅವರು ಒಂದು ಅರ್ಥದಲ್ಲಿ ನಾಪತ್ತೆಯಾಗಿದ್ರು. ಎಲ್ಲಿ ಹೋಗಿದ್ದಾರೆ, ಏನಾಗಿದ್ದಾರೆ ಅಂತ ಮಾಹಿತಿಗಳು ಇರ್ತಾ ಇರಲಿಲ್ಲ ಮತ್ತು ಯಾವುದೇ ರೀತಿ ಯಾರ ಸಂಪರ್ಕ ಕೂಡ ಅವರು ಸಿಗ್ತಾ ಇರಲಿಲ್ಲ. ಹಾಗಾಗಿ ಈ ಬೆನ್ನಲ್ಲೇ ಅಂದ್ರೆ ನಿನ್ನೆ ಅವರು ತುರ್ತಾಗಿ ಹೈಕೋರ್ಟ್ ಮೆಟ್ಟಿಲಿಗೆ ಏರಿರುವಂತದ್ದು, ಇದನ್ನ ಗಡಿಪಾರು ಆದೇಶವನ್ನ ರದ್ದು ಮಾಡಬೇಕು ಅನ್ನುವಂಥ ರೀತಿಯಲ್ಲಿ. ಸೊ 4 ಜನರನ್ನ ಪ್ರತಿವಾದಿಗಳನ್ನಾಗಿ ಅವರು ಇದು ಮಾಡಿದ್ರು. ಪ್ರಮುಖವಾಗಿ ರಾಜ್ಯ ಸರ್ಕಾರ, ಪುತ್ತೂರು ಎಸಿ ಸ್ಟೆಲ್ಲಾ ವರ್ಗೀಸ್, ಬಂಟ್ವಾಳದ ಡಿವೈಎಸ್ಪಿ ಸೇರಿದಂತೆ ಬೆಳ್ತಂಗಡಿ ಇನ್ಸ್ಪೆಕ್ಟರ್ ಅನ್ನ ಪ್ರತಿವಾದಿಗಳನ್ನಾಗಿಸಿದ್ರು. ಸೊ ಈಗ ಸಂಬಂಧಪಟ್ಟ ಹಾಗೆ ಇವತ್ತು ಕೋರ್ಟ್ನಲ್ಲಿ ವಿಚಾರಣೆ ನಡೆದ ಬಳಿಕ ಈಗ ತಾತ್ಕಾಲಿಕ ತಡೆಯಾಜ್ಞೆಯನ್ನ ನೀಡಲಾಗಿದೆ. ಒಂದು ಅರ್ಥದಲ್ಲಿ ಅಕ್ಟೋಬರ್ 8ರವರೆಗೂ ಕೂಡ ತಿಮರೋಡಿ ಅವರಿಗೆ ಒಂದು ರಿಲೀಫ್. ಆ ಬಳಿಕ ಈಗ ಈ ಪ್ರತಿವಾದಿಗಳು ಯಾರೆಲ್ಲ ಇದ್ದಾರೋ ಅವರಿಗೆ ನೋಟಿಸ್ ಅನ್ನ ಕೂಡ ಜಾರಿ ಮಾಡಿರೋದು. ಹಾಗಾಗಿ ಅಕ್ಟೋಬರ್ 8ಕ್ಕೆ ಪೂರ್ಣ ಪ್ರಮಾಣದಲ್ಲಿ ಇವರ ಗಡಿಪಾರಿನ ಭವಿಷ್ಯ ಏನು ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. Dasharath.
Yes, thank you Aditya ನಿಮ್ಮೆಲ್ಲ ಮಾಹಿತಿಗೆ.